ನಮಸ್ಕಾರ. ಆ, ಇವತ್ತು ಎರಡನೇ ದಿವಸ A C L five G C S Developers Abhaya Cricket League Season five start ಆಗಿದೆ ಆಲ್ರೆಡಿ ಈ ವಿಮ್ಸ್ ಮತ್ತು ರೈಮೆಕ್ ಗ್ರೌಂಡ್ಸಲ್ಲಿ. ಸೊ ನಿನ್ನೆ ಇಪ್ಪತ್ತೊಂದು ಲೀಗ್ ಮ್ಯಾಚ್ ಮುಗಿದಿದೆ. ಸೊ ಇವತ್ತು ಆ, ಹದಿನೆಂಟು ಲೀಗ್ ಮ್ಯಾಚ್ ನಡೆಯುತ್ತೆ. ಅದರಲ್ಲಿ ಆರು ಮ್ಯಾಚ್ ಮುಗಿದಿದೆ. ಸೊ ಇವತ್ತೇ ನಾಕೌಟ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಸೆಕೆಂಡ್ ಹಾಫ್, ಅಂದರೆ ಈವ್ನಿಂಗ್ ಮೂರು ಗಂಟೆಯಿಂದ ನಾಕೌಟ್ ಸ್ಟಾರ್ಟ್ ಆಗುತ್ತೆ. ಎಂಟು ನಾಕೌಟ್ಸ್ ಇರುತ್ತೆ ಪ್ರೀ ಕ್ವಾರ್ಟರ್ ಫೈನಲ್ ಥರ. ಸೊ ಅದರಲ್ಲಿ ಅದಾದಮೇಲೆ ಕ್ವಾರ್ಟರ್ ಫೈನಲ್ಸ್ ನಾಲ್ಕು ಇರುತ್ತೆ, ಸೆಮಿಫೈನಲ್ ಎರಡು ಇರುತ್ತೆ, ಫೈನಲ್ಸ್. ಸೊ ಇದು ನಾಳೆ ಈವ್ನಿಂಗ್ವರೆಗೆ ಇರುತ್ತೆ. ಇವತ್ತಿನ ವಿಶೇಷ ಏನಂದರೆ, ಈ ಸರಿ ಇದು ಲೈವ್ ಕವರೇಜ್ ಯೂಟ್ಯೂಬ್ ಚಾನಲ್ ಕೊಡ್ತಾ ಇದ್ದೀವಿ. ಅಭಯ ಫೌಂಡೇಶನ್ ಯೂಟ್ಯೂಬ್ ಚಾನಲ್ ಮತ್ತು ಡಿ ಡಿ ಡಿಜಿಟಲ್ ಡಿ ಯೂಟ್ಯೂಬ್ ಚಾನಲಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಲ್ಯಾಕ್ಸ್ ವ್ಯೂವರ್ಸ್ಗೆ ರೀಚ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. B P News YouTube channel, D D Digital YouTube channel, Abhaya Foundation YouTube channel, ಈ ನಾಲ್ಕು ಯೂಟ್ಯೂಬ್ ಚಾನಲ್ ಆರು ಲಕ್ಷಕ್ಕೂ ಹೆಚ್ಚಿನ ವ್ಯೂವರ್ಸಿಗೆ ರೀಚ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಮೇ ಬಿ ಇನ್ನೂ ಇನ್ನೂ ಒಂದೆರಡು ಲಕ್ಷ ಜಾಸ್ತಿನೇ ಆಗುತ್ತೆ. ಯಾಕಂದರೆ ಈ ಆಲ್ರೆಡಿ ನಮ್ಮ ಈ ಒಳ್ಳೆ ಡೇ ಒನ್ನಿಂದ ಸಪೋರ್ಟ್ ಮಾಡ್ತಾರೆ ಬಿ ಪಿ ನ್ಯೂಸ್ ಬಳ್ಳಾರಿ ಬೆಳಗಾಯ್ತವರು. ಅವ್ರ ಅವ್ರ ಚಾನಲ್ ಸಬ್ಸ್ಕ್ರಿಪ್ಷನ್ ಭಾಳ ಹೈ ಇದೆ. ಸೊ ಇದಲ್ಲದೆ ಎಲ್ಲ ಡಿಪಾರ್ಟ್ಮೆಂಟ್ಸ್ ಇರೋ ಕಾರಣದಿಂದ ಎಲ್ಲ ಮ್ಯಾಚಸ್ ಭಾಳ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ. ಯಾವುದೂ ಮ್ಯಾಚು ಒನ್ ಸೈಡ್ ನಡೀತಾ ಇಲ್ಲ. ಈಗ ಇವತ್ತಿನ ಬೆಳಿಗ್ಗೆನೇ ಒಂದು ಒಳ್ಳೆ ಮ್ಯಾಜಿಕಲ್ ಮ್ಯಾಚ್ ನಡೀತು. ಒನ್ ಬಾಲ್ ಸಿಕ್ಸ್ ರನ್ಸ್ ಇರೋ ಟೀಮಲ್ಲಿ ಡಿ ಸಿ ತಂಡದ ಪ್ಲೇಯರ್ ಸಿಕ್ಸ್ ಹೊಡೆದು ಆ ಮ್ಯಾಚನ್ನು ಗೆಲ್ಲಿಸಿದ್ರು. ಸೊ ಇವತ್ತಿನ ಎ ಸಿ ಎಲ್ ಫೈವಲ್ಲಿ ಇದೊಂದು ಹೈಲೈಟ್ ಇವತ್ತಿಗೆ. ನಿನ್ನೆ ಅಡ್ವೊಕೇಟ್ಸ್ ಟು ಜೂನಿಯರ್ ಅಡ್ವೊಕೇಟ್ಸ್ ಬಸವರಾಜ್ ತಂಡದಲ್ಲಿ ಹ್ಯಾಟ್ರಿಕ್ ತೊಗೊಂಡಿದ್ದಾರೆ. So A C L season ಫೈವಲ್ಲಿ first hat-trick. So ನಿನ್ನೆ ಅದೊಂದು magic moments and memorable moments ಇತ್ತು. ಈ ಇನ್ನೂ ನಡೀತಾ ಇದ್ದಾವೆ. ಎವ್ರಿ ಮ್ಯಾಚ್ ಒಂದು ಚಾಲೆಂಜಿಂಗ್ ಆಗಿ ನಡೀತಾ ಇದೆ. ಯಾವ ಮ್ಯಾಚು ಒನ್ ಸೈಡ್ ನಡೀತಾ ಇಲ್ಲ. ಸೊ ನಮ್ಮ ಅಭಯ ಫೌಂಡೇಶನ್ಗೋಸ್ಕರ ಒಂದು ವರ್ಷದಿಂದ ವೆಯ್ಟ್ ಮಾಡ್ತಾ ಇಪ್ಪತ್ತೆಂಟು ಪ್ರೊಫೆಷನಲ್ಸ್ ಆ್ಯಂಡ್ ಡಿಪಾರ್ಟ್ಮೆಂಟ್ಸ್ ಟೀಮ್ಗಳು ಎಷ್ಟು ಪ್ರಾಕ್ಟೀಸ್ ಮಾಡಿದೆ, ಎಷ್ಟು ಪ್ರೊಫೆಷನಲಿಸಮ್ ಅಲ್ಲಿ ಆಡ್ತಾ ಇದೆ ಅಂತ ನೀವು ನಾಳೆ ಲೈವಲ್ಲಿ ನೋಡ್ಬೋದು. ಪ್ಲಸ್ ಈ ವ್ಯೂವರ್ಸಲ್ಲಿ ಕೂಡ ಇವತ್ತೂ ಬಂದು ಫುಲ್ ಡೇ ಇಪ್ಪತ್ತೊಂದು ಮ್ಯಾಚ್ ನಡೆಯುತ್ತೆ ಇವತ್ತು. ಹದಿನೆಂಟು ಲೀಗ್, ಮೂರು ನಾಕೌಟ್ಸ್ ಇವತ್ತಿಗೆ. ಸೊ ಈ ಪ್ರಕಾರ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಚಾಲೆಂಜಿಂಗ್ ಪ್ರಕಾರ ತಗೊಂಡು ಈ ಥರ ಮ್ಯಾಚಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಸರ್, ನಮ್ಮ ಹೆಸರು ಅಜಯ್ ಜೆ ಎಸ್ ಅಂತೇಳಿ. ಓಕೆ, ಅಭಯ ಸಂಸ್ಥೆಯಿಂದ ಮಾತಾಡ್ತಾ ಇದೀವಿ ನಾವು. ಆ, ಇವತ್ತು ಬಂದ್ಬಿಟ್ಟು ಇಪ್ಪತ್ತೊಂದು ಮ್ಯಾಚ್ಗಳಿದೆ ಸರ್ ಒಟ್ಟಾಗಿ. ಇವತ್ತು ಟೋಟಲ್ ಮೂರು ಗ್ರೌಂಡಲ್ಲಿ ನಡೀತಾ ಇದೆ. ಮ್ಯಾಚಸ್ ಬಂದ್ಬಿಟ್ಟು ಐದೂವರೆಗೆ ಐದೂವರೆ ಸುಮಾರು ಮುಗಿಯುತ್ತೆ ಸಂಜೆ. ಆ, ಈಗ ಅಟ್ ಪ್ರೆಸೆಂಟ್ ಆಡ್ತಾ ಇರೋದು ಅಲ್ಲಿ ನಮಗೆ ಡೆಂಟಲ್ ಡಾಕ್ಟರ್ಸು ಮತ್ತು ಕೆ ಬಿ ಅವರು ಒಂದು ಮ್ಯಾಚ್ ನಡೀತಾ ಇದೆ ಈ ಕಡೆ ಗ್ರೌಂಡಲ್ಲಿ. ಆ್ಯಂಡ್ ಆ ಕಡೆ ಗ್ರೌಂಡಲ್ಲಿ ಇಂಡಸ್ಇಂದ್ ಬ್ಯಾಂಕು ಆ್ಯಂಡ್ ಇಂಡಸ್ಇಂದ್ ಜೊತೆ post office post office IndusInd and post office ಆಡ್ತಾ ಇದ್ದಾರೆ. ಥರ್ಡ್ ಸೆಕೆಂಡ್ ಗ್ರೌಂಡಲ್ಲಿ ಇನ್ನೊಂದು ಮ್ಯಾಚ್ ನಡೀತಾ ಇದೆ ಸರ್. ಇವತ್ತು ರೈಲ್ವೇಸ್ ಆ್ಯಂಡ್ ಅಡ್ವೊಕೇಟ್ಸ್ ಮ್ಯಾಚ್ ನಡೀತಾ ಇದೆ. ಆ, ಸತತವಾಗಿ ಪ್ರತಿಯೊಂದು ಆಟದಲ್ಲೂ ಒಂದು ತಾಸು ಒಂದು ಒಂದು ತಾಸು ಇಪ್ಪತ್ತು ನಿಮಿಷ ಮ್ಯಾಚ್ ಇರುತ್ತೆ ಇದು. ಸರ್, ನಾಳೆ ಲೈವ್ ಟೆಲಿಕಾಸ್ಟ್ ಇದೆ, ಕ್ಲೋಸಿಂಗ್ ಸೆರೆಮನಿ ಇದೆ sir. Closing ceremony last final start ಆಗೋದು ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್. ಮ್ಯಾಚ್ ಆದ ತಕ್ಷಣ closing ceremony will continue sir.
ನಮಸ್ಕಾರ, ನನ್ನ ಹೆಸರು ಸೋಮಶೇಖರ್ ಅಂತೇಳಿ. ಅಭಯ ಫೌಂಡೇಶನ್ ಕಮಿಟಿ ಮೆಂಬರು. ಇದು ರಾಯ್ಮೆಕ್ ಗ್ರೌಂಡ್ ನಂಬರ್ ತ್ರೀ. ಇದು ಇವತ್ತು ಇಲ್ಲಿ ಆಲ್ರೆಡಿ ಮೂರು ಮ್ಯಾಚಸ್ ಆಗಿದೆ. ಇವಾಗ ಮೂರನೇ ಮ್ಯಾಚ್ ರನ್ ಆಗ್ತಾ ಇದೆ. ಮೂರನೇ ಮ್ಯಾಚ್ ಫಸ್ಟ್ ಇನ್ನಿಂಗ್ ಸ್ಟಾರ್ಟ್ ಆಗಿ ಆ, ಮೂರನೇ ಮ್ಯಾಚಲ್ಲಿ ಇವಾಗ Bankers two and Bankers eleven ಎರಡು ತಂಡಗಳು ಇಲ್ಲಿ ಆಡ್ತಾ ಇದ್ದಾವ. ನೆಕ್ಸ್ಟ್ ಆರ್ಮ್ಡ್ ಪೊಲೀಸ್ ಮತ್ತು ಇಂಜಿನಿಯರ್ಸ್ ಇಂಜಿನಿಯರ್ಸ್ ಟೀಮ್ ನಡುವೆ ಇನ್ನು ಪಂದ್ಯ ನಡೀತಾ ಇದೆ. ನಾವು ಸತತವಾಗಿ ಐದು ವರ್ಷಗಳಿಂದ ಎ ಸಿ ಎಲ್ ನಡ್ಸ್ಕೊಂತ ಬರ್ತಾ ಇದ್ದೀವಿ ಅಭಯ ಫೌಂಡೇಶನ್ನಿಂದ. ಎಲ್ಲ ನಾವು ಎಲ್ಲ ಡಿಪಾರ್ಟ್ಮೆಂಟ್ಸ್ಗೆ ಆಡಿಸ್ತಾ ಇದ್ದೀವಿ. ಎಲ್ಲ ಡಿಪಾರ್ಟ್ಮೆಂಟ್ಸ್ ಅವ್ರಿಗೆ ಒಂದು ರಿಫ್ರೆಶ್ ಥರ, ಯಾವಾಗಲೂ ಅವರು ವರ್ಕ್ ಪ್ರೆಷರಿಂದಾನೇ ಇದು ಇರ್ತಾರೆ. ಈ ಜನವರಿ ಮಂತಲ್ಲಿ ನಾವು ಒಂದು ಮೂರು ದಿನ ಎಲ್ಲ ಡಿಪಾರ್ಟ್ಮೆಂಟ್ಸ್ ಅವ್ರಿಗೆ ಒಂದು ರೀಚಾರ್ಜ್ ಥರ ಈ ಪಂದ್ಯಾವಳಿಗಳನ್ನು ನಡೆಸಿ ಎಲ್ಲ ಇದು ಮಾಡ್ತಾ ಇದ್ದೀವಿ. ಅಭಯ ಫೌಂಡೇಶನ್ನು ಒಂದು ಸಂಸ್ಥೆ, ನಮ್ಮ ಸ ರಾಮು ಸಾರು ಕೋವಿಡ್ ಟೈಮಲ್ಲಿ ಹುಟ್ಟಾಕಿರುವಂಥ ಸಂಸ್ಥೆ. ಕೋವಿಡಲ್ಲಿ ಎಲ್ಲರಿಗೂ ಆ, ಏನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ಮಾಡಿದ್ದೀವಿ. ಧನ್ಯವಾದಗಳು.
ಓಕೆ, ನಮ್ ನಮಸ್ಕಾರ. ನನ್ನ ಹೆಸರು ಶಿವಸಾಗರ್ ಅಂತ, Abhaya Foundation member. Welcome to the H H C L fifth Abhaya Foundation. D C D C eleven versus Ballari Police. D C eleven win ಆಗಿದೆ. Man of the match goes to Uday. And ಇನ್ನೊಂದು match Indus Bank versus Post Office, win Post Office ಅವ್ರು ವಿನ್ ಆಗಿದ್ದಾರೆ. ಮ್ಯಾನ್ ಆಫ್ the match ಬಂದ್ಬಿಟ್ಟು ನಾಗರಾಜ್. Thank you.
Next match sir, ಅದು ಈಗ ಟಾಪ್ ಸಿಕ್ಸ್ಟೀನ್ ಹೋಗಿವಿ. ಈಗ ಆಮೇಲೆ ಅದನ್ನೇನು ಪಿಕ್ಚರ್ಸ್ ಆಗ್ತದಲ್ಲ, ಅದ್ರ ಮ್ಯಾಗ ಇರ್ತದೆ ಸರ್. ಎಲ್ಲ ಕ್ವಾಲಿಫೈ ಆದವರು ನಮ್ಮ ಜೊತೆಗೆ ಬೀಳ್ತದೆ. ನಾವೀಗ ರೆಡ್ ವಿಂಗ್ಸ್ ಮೇಲೆ ಗೆದ್ದಿವಿ ಸರ್. ಅದು ರೆಡ್ ವಿಂಗ್ಸ್ ಅಂತಂದ್ರೆ ಸರ್, ಅವರು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಾಣಿಸ್ತದೆ, ಫೈನಾನ್ಸ್.
ನನ್ನ ಹೆಸರು ಹೊನ್ನೂರು ಸ್ವಾಮಿ ಅಂತ. ನಾವು ಕೆ ವಿ ಚಾರ್ಜಸ್ ಟೀಮಿಂದ back to back two matches ಗೆದ್ದಿದ್ದೇವೆ. ಹಾಗೂ ಫಸ್ಟ್ ಮ್ಯಾಚ್ ನಾನು already man of the match ತೊಗೊಂಡಿದ್ದೀನಿ. ಮತ್ತು ಇದನ್ನ ನಮ್ಮ ಸರ್ ಷಣ್ಮುಖಪ್ಪ ಸರ್ ಇದಾರಲ್ಲ, ಅವ್ರಿಗೆ ಡೆಡಿಕೇಟ್ ಮಾಡ್ತಿದ್ದೀನಿ. ಅವರು ಈಗಲೂ ಒಳ್ಳೆ ಯುವಕರಂತ ಇದ್ದಾರೆ. ನಿನ್ನೆ ನಾಲ್ಕು ವಿಕೆಟ್ ತೆಗೆದಿದ್ದಾರೆ ಅವ್ರು ನಮ್ಮ ಜೊತೆ. ಆ, ಅವ್ರಿಗೂ ನಾ ಈ ಇದನ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅವ್ರಿಗೆ.
ಬಹಳ ದೊಡ್ಡ ಮಾತು. ನಿಮ್ಮ ಸಾಧನೆನ ಇನ್ನೊಬ್ರು ಕೊಡ್ತಾ ಇದ್ದೀರಾ.
ಇಲ್ಲ, ಅವ್ರು ಈಗಲೂ ಒಳ್ಳೆ ಯುವಕರಂತ ಇದ್ದಾರೆ.
ಹೊನ್ನು ಹೊನ್ನೂರು ಸ್ವಾ ಹೊನ್ನೂರು ಸ್ವಾಮಿಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದರೆ ಅವರು ತಮ್ಮ ಕೊಡುಗೆಯನ್ನು ನಮಗೆ ಹಿಂತಿರುಗಿಸಿದ್ದಾರೆ. ಅಂದರೆ ಒಂದು spirit, sportive sports spirit, that is my support and all.
ಹಂಗೇನಿಲ್ಲ sir.
Thank you for this occasion of Abhaya Abhaya League five. Thank you sir, welcome.